ಅವರಿಗೆ ಸಂಪೂರ್ಣ ಅಧಿಕಾರ ಇದೆ. ಅವರಿಗೆ ಆಡಳಿತ ಮಂಡಳಿ ಮಟ್ಟದಲ್ಲಿ ವಸೂಲಾಗದೇ ಇದ್ದಂಥ ಪಕ್ಷದಲ್ಲಿ ಇಲಾಖಾಧಿಕಾರಿಗಳು ಮಾರಾಟಾಧಿಕಾರಿ ಅಂತ ಹೇಳಿ ಒಂದು ಹುದ್ದೆಯನ್ನು ಸೃಷ್ಟಿ ಮಾಡಲಾಗಿದೆ ಇಲಾಖೆಯಲ್ಲಿ. ಸದರಿಯವರನ್ನು ಸಂಪರ್ಕಿಸಿ ಪೊಲೀಸ್ ಅಧಿಕಾರಿಗಳ ಸಹಾಯದೊಂದಿಗೆ ಚರಾಸ್ಥಿರಾಸ್ತಿಗಳನ್ನ ಬಹಿರಂಗ ಹರಾಜಿಗೆ ತರುವ ಮೂಲಕ ಈ ಮಾಡಬಹುದಾಗಿದೆ. ಸುಸ್ತಿ ಸಾಲದ ಮಟ್ಟ ಹೆಚ್ಚಿನ ರೀತಿಯಲ್ಲಿನೇ ಮುಂದುವರೆದಿದೆ.
ಸರ್, ಮುಂದೆ ನೋಡಿ ಸರ್, ಎಲ್ಲ ಮುಂದೆ ನೋಡಿ. ಅಣ್ಣ, ಒಂಚೂರು ಹಿಂದೆ ಬಾಣ. ಅಣ್ಣ, ಒಂಚೂರು ಹಿಂದೆ ಬಾಣ.
ನೀವು ಹಿಂದಕ್ಕೆ ಹೋಗ್ಬೇಕಾಗ್ತದೆ.
ಸರ್, ರೆಡಿ, ಮುಂದೆ ನೋಡಿ ಸರ್. ಮುಂದೆ ನೋಡಿ ಸರ್, ಮುಂದೆ ನೋಡಿ. ಹಿಂದೆ ಇರೋದು ಸ್ವಲ್ಪ ಜರುಗಿ. ಸರಿ ಸರ್, ನಾನು ಸ್ವಲ್ಪ ಮುಂದೆ ಈ ಕಡೆ ಬನ್ನಿ. ಬನ್ನಿ ಸರ್, ಇನ್ನೂ ಹತ್ರ ಬನ್ನಿ. ಬನ್ನಿ ಸರ್. ಹಾಂ, ಚೂರು ಹಿಂದೆ. Okay sir, ready. ಅಣ್ಣ, ಬಾಣ, ಹಿಂದೆ ಬಾಣ. ಚೂರು ಹಿಂದೆ ಬರ್ಬೇಕು. ಸರ್, ಮುಂದೆ ನೋಡಿ ಸರ್, ಎಲ್ಲ ಮುಂದೆ ನೋಡಿ, ಕ್ಯಾಮ್ ನೋಡಿ. ಸ್ವಲ್ಪ ಹಿಂದೆ ಬನ್ನಿ ಅಣ್ಣ, ಬನ್ನಿ, ಹಿಂದೆ ಬನ್ನಿ. ಅಣ್ಣ, ಒಂಚೂರು ಹಿಂದೆ ಬಾಣ ಅಣ್ಣ, ಬಾಣ, ಹಿಂದೆ ಬಾಣ, ಒಂಚೂರು ಹಿಂದೆ ಬಾಣ. ಹಾಗೆ ರೀ.